ನಮಸ್ತೆ ಕರ್ನಾಟಕ. ಗಿಡ ಮರಗಳ ಹಸಿರು, ಹಕ್ಕಿಗಳ ಚಿಲಿಪಿಲಿ, ಹರಿಯುವ ನದಿಯ ನಿನಾದ ನಿಸರ್ಗ ಅಂದರೆ ಬರೀ ನೋಡುವ ದೃಶ್ಯವಲ್ಲ, ಅದು ಅನುಭವಿಸುವ ಒಂದು ಭಾವ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಪ್ರಕೃತಿಯ ಮಡಿಲಿಗೆ ಕರೆದುಕೊಂಡು ಹೋಗುತ್ತೇನೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಸರ್ಗ ಎಂದರೆ ಕೇವಲ ಗಿಡ ಮರವಲ್ಲ, ಇದು ಭೂಮಿಯ ಮೇಲಿರುವ ಗಾಳಿ, ನೀರು, ಪ್ರಾಣಿ ಪಕ್ಷಿಗಳು ಮತ್ತು ಸಮಸ್ತ ಜೀವಸಂಕುಲದ ಮಿಶ್ರಣ. ನಮ್ಮ ಅಸ್ತಿತ್ವಕ್ಕೆ ನಿಸರ್ಗವೇ ಆಧಾರ. ಸಸ್ಯ ಸಂಕುಲ ಅಂದರೆ ಮರಗಳು ನಮಗೆ ಆಮ್ಲಜನಕವನ್ನು ನೀಡುತ್ತವೆ ಮತ್ತು ವಾತಾವರಣದ ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುತ್ತವೆ. ಇವು ಮಳೆಯನ್ನು ತರಿಸಲು ಸಹಕಾರಿಯಾಗುತ್ತವೆ. ಜಲರಾಶಿ ಅಂದರೆ ನದಿಗಳು, ಕೆರೆಗಳು ಮತ್ತು ಸಮುದ್ರಗಳು ಜೀವಿಗಳ ದಾಹವನ್ನು ತೀರಿಸುತ್ತವೆ. ನೀರು ಇಲ್ಲದಿದ್ದರೆ ಭೂಮಿ ಬಂಜರಾಗುತ್ತದೆ. ಪ್ರಾಣಿ ಸಂಕುಲ ಅಂದರೆ ಪರಿಸರ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಪ್ರಾಣಿಯೂ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದು ಪ್ರಕೃತಿಯ ಸಮತೋಲನವನ್ನು ಕಾಯ್ದುಕೊಳ್ಳುತ್ತದೆ. ಮಣ್ಣು ಏನನ್ನು ಕೊಡುತ್ತದೆ ಎಂದರೆ ನಮಗೆ ಆಹಾರ ನೀಡುವ ಬೆಳೆಗಳು ಬೆಳೆಯುವುದು ಭೂತಾಯಿಯ ಮಡಿಲಾದ ಈ ಮಣ್ಣಿನಿಂದಲೇ. ಪ್ರಕೃತಿ ಸಂರಕ್ಷಣೆ ಏಕೆ ಅಗತ್ಯ ಅಂದರೆ ಇದು ಮನುಷ್ಯನ ಅತಿಯಾದ ಆಸೆಯಿಂದ ಕಾಡುಗಳು ನಾಶವಾಗುತ್ತಿವೆ. ಇದರಿಂದಾಗಿ ಜಾಗತಿಕ ತಾಪಮಾನ ಹೆಚ್ಚಾಗುತ್ತದೆ. ಅಕಾಲಿಕ ಮಳೆ ಮತ್ತು ಪ್ರವಾಹಗಳು ಸಂಭವಿಸುತ್ತಿವೆ. ಅನೇಕ ಪ್ರಾಣಿ ಪಕ್ಷಿಗಳು ಅಳಿವಿನ ಅಂಚಿನಲ್ಲಿವೆ. ಇದರಿಂದ ನಾವೇನು ಮಾಡಬಹುದು ಎಂಬುದರ ಪ್ರಶ್ನೆ ಎಲ್ಲರಿಗೂ ಕಾಡುತ್ತಿದೆ. ಆದರೆ ಮರಗಳನ್ನು ಬೆಳೆಸೋಣ. ಪ್ರತಿಯೊಬ್ಬರೂ ವರ್ಷಕ್ಕೆ ಕನಿಷ್ಠ ಒಂದು ಗಿಡವನ್ನಾದರೂ ನೆಟ್ಟಿ ಪೋಷಿಸಬೇಕು. ಪ್ಲಾಸ್ಟಿಕ್ ಮುಕ್ತ ಪರಿಸರ ಅಂದರೆ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಭೂಮಿಯನ್ನು ರಕ್ಷಿಸಬೇಕು. ನೀರಿನ ಉಳಿತಾಯ, ನೀರನ್ನು ಅನಾವಶ್ಯಕವಾಗಿ ಪೋಲು ಮಾಡಬಾರದು, ಅಂದರೆ ವೇಸ್ಟ್ ಮಾಡಬಾರದು ಎಂದರ್ಥ. ಮಾಲಿನ್ಯ ನಿಯಂತ್ರಣ, ಗಾಳಿ ಮತ್ತು ನೀರು ಕಲುಷಿತವಾಗದಂತೆ ಎಚ್ಚರಿಕೆ ವಹಿಸಬೇಕು. ಜೀವ ವೈವಿಧ್ಯ ಮತ್ತು ಅಸ್ತಿತ್ವ ಅಂದರೆ ಉಸಿರಾಟಕ್ಕೆ ಆಮ್ಲಜನಕ, ಗಿಡಮರಗಳು ನಮಗೆ ಅತ್ಯಗತ್ಯವಾದ ಆಮ್ಲಜನಕವನ್ನು ನೀಡುತ್ತವೆ ಮತ್ತು ನಾವು ಹೊರಬಿಡುವ ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಳ್ಳುತ್ತವೆ. ಆಹಾರದ ಮೂಲ, ನಾವು ಸೇವಿಸುವ ಹಣ್ಣು, ತರಕಾರಿ, ಧಾನ್ಯಗಳು ಮತ್ತು ಸಾಂಬಾರು ಪದಾರ್ಥಗಳು ನಿಸರ್ಗದ ಕೊಡುಗೆಗಳಾಗಿವೆ.
ಆರೋಗ್ಯ ಭಾಗ್ಯ ಅಂದರೆ ಔಷಧೀಯ ಗುಣಗಳು. ಆಯುರ್ವೇದ ಮತ್ತು ಆಧುನಿಕ ವೈದ್ಯಕೀಯ ಪದ್ಧತಿಯಲ್ಲಿ ಬಳಸುವ ಶೇಕಡ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಔಷಧಿಗಳು ನಿಸರ್ಗದ ಗಿಡಮೂಲಿಕೆಗಳಿಂದಲೇ ತಯಾರಾಗುತ್ತವೆ. ಉದಾಹರಣೆಗೆ ತುಳಸಿ, ಬೇವಿನ ಮರ, ಅರಿಶಿಣ. ಮಾನಸಿಕ ಶಾಂತಿ. ಹಸಿರು ಪರಿಸರದಲ್ಲಿ ಸಮಯ ಕಳೆಯುವುದರಿಂದ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಮನಸ್ಸಿಗೆ ಉತ್ಸಾಹ ಸಿಗುತ್ತದೆ. ಹವಾಮಾನ ಸಮತೋಲನ ಅಂದರೆ ಮಳೆ ತರಿಸುವುದು. ಕಾಡುಗಳು ಮತ್ತು ಸಸ್ಯಗಳು ಮೋಡಗಳನ್ನು ಆಕರ್ಷಿಸಿ ಕಾಲಕಾಲಕ್ಕೆ ಮಳೆಯಾಗುವಂತೆ ಮಾಡುತ್ತದೆ. ಇದು ತಾಪಮಾನ ನಿಯಂತ್ರಣ. ಮರಗಳು ಭೂಮಿಯ ಉಷ್ಣಾಂಶವನ್ನು ಕಡಿಮೆ ಮಾಡಿ ವಾತಾವರಣವನ್ನು ತಂಪಾಗಿರಿಸುತ್ತವೆ. ಇದರಿಂದ ಮನುಷ್ಯರಿಗೆ ಸಿಗುವ ಲಾಭಗಳು ಏನೆಂದರೆ, ಕಚ್ಚಾ ವಸ್ತುಗಳು ಕಟ್ಟಡ ನಿರ್ಮಾಣಕ್ಕೆ, ಮರಮುಟ್ಟುಗಳು ಕಾಗದ ಕಾರ್ಖಾನೆಗೆ ಹೆಲ್ಪ್ ಆಗುತ್ತದೆ ಮತ್ತು ಬಟ್ಟೆ ತಯಾರಿಕೆಗೆ ಹತ್ತಿ, ಇವೆಲ್ಲವೂ ಪ್ರಕೃತಿಯಿಂದಲೇ ಸಿಗುತ್ತದೆ. ಸುಂದರವಾದ ಬೆಟ್ಟಗುಡ್ಡಗಳು, ಜಲಪಾತಗಳು ಮತ್ತು ಸಮುದ್ರದ ತೀರಗಳು ಪ್ರವಾಸೋದ್ಯಮ ಬೆಳೆಸಿ ಪ್ರದೇಶದ ಆರ್ಥಿಕತೆಗೆ ನೆರವಾಗುತ್ತವೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಸ್ಟೋರಿಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರೋ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Yeah.